ಬೈಲಹೊಂಗಲದಲ್ಲಿ ಜೂ.3ರಂದು ಪ್ರಾರಂಭಗೊಳ್ಳಲಿದೆ ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆ. ಬೈಲಹೊಂಗಲ ಪಟ್ಟಣದ ಬಸವನಗರದಲ್ಲಿನ ಶ್ರೀಮಾತಾ ಗುರುಕುಲ ಜೂ.3ರಂದು ವಿದ್ಯುಕ್ತ ಚಾಲನೆಯನ್ನ ಪಡೆಯಲಿದೆ. ಹುಕ್ಕೇರಿ ಹಿರೇಮಠದ ಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ, ಚಂದ್ರಗಿಯ ಗಡದೇಶ್ವರ ಮಠದ ಪೂಜ್ಯ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳ, ಅಂಕಲಗಿ ಅಡವಿಸಿದ್ದೇಶ್ವರ ಮಠದ ಪೂಜ್ಯ ಅಮರಸಿದ್ದೇಶ್ವರ ಸ್ವಾಮೀಜಿಗಳ ಹಾಗೂ ಅರಳಿಕಟ್ಟೆಯ ಶಿವಮೂರ್ತಿ ಸ್ವಾಮೀಜಿಗಳ ಪಾದ ಪೂಜೆಯೊಂದಿಗೆ ಅರ್ಥಪೂರ್ಣವಾಗಿ ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆಗೆ ಚಾಲನೆ ಸಿಗಲಿದೆ. ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಈಗಾಗಲೇ play home, nursery, LKG, UKG ತರಗತಿಗೆ ಪ್ರವೇಶ ಪ್ರಾರಂಭವಾಗಿದೆ. ಸಾರ್ವಜನಿಕರ ಕಿರಿಕಿರಿ ಇಲ್ಲದೆ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆ ಸುಸಜ್ಜಿತವಾದ ಕೊಠಡಿ, ಒಳ್ಳೆಯ ಗಾಳಿ ಬೆಳಕು, ವಿಶಾಲವಾದ ಆಟದ ಮೈದಾನ, ಈಜುಕೊಳ, ಮರಳುಕೊಳ, ನುರಿತ ಗುರುಮಾತೆಯರಿಂದ ಬೋಧನೆ, ವಾಹನ ವ್ಯವಸ್ಥೆ, ಪ್ರತಿ ಮಕ್ಕಳ ವೈಯಕ್ತಿಕ ಕಾಳಜಿ ವಹಿಸಲಾಗುವುದು. ಇಲ್ಲಿ ಕಲಿಯುವ ಮುದ್ದು ಮಕ್ಕಳಿಗೆ ಸನಾತನ ಗುರುಕುಲ ಮಾದರಿಯಲ್ಲಿಯೇ ಶಿಕ್ಷಣವನ್ನು ನೀಡಲಾಗುವುದು ಎಂದು ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ವೇದಮೂರ್ತಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ನಮ್ಮ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿಯನ್ನು ನೀಡಿದ್ದಾರೆ.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೋ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈಗಿನ ಕಾಲಮಾನದಲ್ಲಿ ವಿಶೇಷ ಮತ್ತು ವಿನೂತನವಾಗಿರುವಂಥ ಸರಸ್ವತಿಗೆ ಬಹಳಷ್ಟು ಆದ್ಯತೆಗಳು ಕೂಡ ನಡೆದಿರುವುದರಿಂದ ಪ್ರಪ್ರಥಮವಾಗಿ ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ಆವರಣದ ಹತ್ತಿರ ಇರುವಂಥ ಶ್ರೀಮಾತಾ ಗುರುಕುಲವನ್ನು ಇದೀಗ ಇದೇ ಬರುವಂಥ ಜೂನ್ 3ರಂದು ವಿಶೇಷವಾಗಿ ಗುರುಕುಲವನ್ನು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಒಂದು ಸಮಾರಂಭವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಗುರುಕುಲ ಅಂತಂದರೆ ವಿಶೇಷವಾಗಿ ಗುರುಗಳ ಪಾದಪೂಜೆಯೊಂದಿಗೆ ಈ ಗುರುಕುಲ ಮಾದರಿಯ ಶಾಲೆಯನ್ನು ಉದ್ಘಾಟನೆಗೊಳಿಸಬೇಕು ಅನ್ನುವಂಥದ್ದೊಂದು ಮಹದಾಶೆಯನ್ನು ನನ್ನ ಗುರುಗಳಾಗಿರುವಂಥ ಹುಕ್ಕೇರಿಯ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಾಗಿರ್ಬೋದು, ಚಂದ್ರಗಿಯ ಗಡದೇಶ್ವರ ಮಠದ ಪೂಜ್ಯರಾಗಿರ್ಬೋದು, ಅಂಕಲಿಗೆ ಅಮರಸಿದ್ದೇಶ್ವರ ಅಪ್ಪಾಜಿಯವರಾಗಿರ್ಬೋದು, ಅರಳಿಕಟ್ಟೆಯ ಪರಮ ಪೂಜ್ಯರಾಗಿರ್ಬೋದು, ಹಾಗೆ ಇನ್ನೂ ಅನೇಕ ಮಠಾಧೀಶರ ಒಂದು ಉದ್ಘಾಟನಾ ಸಮಾರಂಭದ ಪಾದಪೂಜೆ ಮುಖಾಂತರವಾಗಿ ಜೂ.3ರಂದು ಈ ಗುರುಕುಲ ಉದ್ಘಾಟನೆಯನ್ನು ಗೊಳ್ತಕ್ಕಂಥದ್ದು. ವಿಶೇಷ ಏನು ಅಂತಂದರೆ, ಈ ಒಂದು ಶಾಲೆ ಈ ವರ್ಷ ಪ್ರಾರಂಭವಾಗಿರುವುದರಿಂದ ವಿಜ್ಞಾನ ಮತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥದ್ರಲ್ಲಿಯೂ ಕೂಡ ಹೊರತುಪಡಿಸಿ ಋಷಿಮುನಿಗಳ ಕಾಲದಿಂದಲೇ ಯಾವ ರೀತಿಯಾಗಿ ಗುರುಕುಲ ಮಾದರಿಯಲ್ಲಿ ಶಿಕ್ಷಣ ನಡೀತಿತ್ತು, ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಗುರುಕುಲಕ್ಕೆ ಆದ್ಯತೆಯನ್ನು ನೀಡಬೇಕಾಗಿತ್ತು, ಅವೆಲ್ಲವನ್ನು ಕೂಡ ಈ ಶಾಲೆಯನ್ನು ಒಳಗೊಂಡಿರ್ತಕ್ಕಂಥದ್ದು. ಪ್ರಥಮವಾಗಿರೋ ವರ್ಷವಾಗಿರ್ತಕ್ಕಂಥದ್ದು ಈ ವರ್ಷ LKG, UKG, play home, nursery ಇವು 4 ತರಗತಿಗಳನ್ನು ನಾವು ಪ್ರಾರಂಭವನ್ನು ಮಾಡಿರ್ತಕ್ಕಂಥದ್ದು. ತಾವೆಲ್ಲ ನೋಡಿದಿರಿ, ಸುಸಜ್ಜಿತವಾಗಿರ್ತಕ್ಕಂಥ ಕೊಠಡಿಗಳು, ಅದರ ಜೊತೆಗೆ ಆಟದ ಮೈದಾನಗಳು, ಅದರ ಜೊತೆಗೆ ಧ್ಯಾನ ಮಂದಿರಗಳು, ಅದರ ಜೊತೆಗೆ ವಿನೂತನವಾಗಿರುವಂಥ ಒಂಥರ ಗುರುಕುಲ ಮಾದರಿ ಒಳಗನೆ ಈ ಒಂದು ಸ್ಕೂಲನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ಇತ್ತಿತ್ತಲಾಗೆ ನಡೆದಿರುವಂಥದ್ದು ಏನಪ್ಪ ಅಂದರೆ, ಮಕ್ಕಳ ಎಜುಕೇಷನ್ಗೆ ಏನು ಸಂಸ್ಕಾರಗಳು ಬೇಕು ಅವೆಲ್ಲ ಸಂಸ್ಕಾರಗಳನ್ನು ಮೊದಲು ನಾವು ಕಲಿಸ್ತಕ್ಕಂಥದ್ದು ಅಂತ ನಮ್ಮ ಶಾಲೆಯ ಉದ್ದೇಶ. ಯಾಕೆಂದರೆ ಇವತ್ತು ಇಂಗ್ಲೀಷ್ ಮೀಡಿಯಮ್ ಅನ್ನೋದಕ್ಕಿಂತಲೂ ಕೂಡ ಅದರಲ್ಲಿ ವಿನೂತನವಾಗಿರ್ತಕ್ಕಂಥದ್ದು ಗುರುಕುಲ. ಅಂದರೆ ತಂದೆ ಅಂದರೆ ಏನು, ನಾವು ಸಂಸ್ಕಾರಗಳನ್ನ ಯಾವ ರೀತಿ ಕಲಿಸ್ಕೋಬೇಕು, ಧ್ಯಾನವನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಮಕ್ಕಳ ಒಂದು ಜ್ಞಾನವನ್ನು ಯಾವ ರೀತಿಯಾಗಿ ಹೆಚ್ಚು ಮಾಡ್ಕೋಬೇಕು, ಮಕ್ಕಳಿಗೆ ಓದುವಂಥ ಹವ್ಯಾಸದ ಕಡೆಗೆ ಏನನ್ನು ಅವರಿಗೆ ತಿರುವನ್ನು ಕೊಡಬೇಕು, ಮತ್ತು ಈ ಮೊಬೈಲು ಮತ್ತು ಈ TV ಮಾಧ್ಯಮಗಳಿಂದ ಮಕ್ಕಳನ್ನು ಯಾವ ರೀತಿಯಾಗಿ ದೂರ ಇಡಬೇಕು, ಅದರ ಜೊತೆಗೆ ಮಕ್ಕಳಿಗೆ ವೇಷಭೂಷಣಗಳನ್ನು ಹಾಕುವಂಥ ಸಂಸ್ಕಾರಗಳನ್ನು ಕಲಿಸ್ಕೊಳ್ತಕ್ಕಂಥದ್ದು, ಅದರ ಜೊತೆಗೆ ಅನ್ನವನ್ನು ಯಾವ ರೀತಿಯಾಗಿ ಸ್ವೀಕಾರ ಮಾಡ್ಕೊಳ್ತಕ್ಕಂಥದ್ದು, ಇದು ಮೊದಲಿಗೆ ಈ ಒಂದು ಶಾಲೆಯ ಒಂದು ಗ್ರಿಪ್ಪು. ಅಂದರೆ ಪ್ರಥಮವಾಗಿ ಇದನ್ನು ನಾವು ಪ್ರಾರಂಭ ಮಾಡ್ತೀವಿ. ಸುಮಾರು ಒಂದು 2-3 ತಿಂಗಳಿಂದಲೂ ಕೂಡ ಇದೆಲ್ಲ ಪ್ರಾರಂಭ ಆದ ನಂತರ ಮಕ್ಕಳಿಗೆ ಯಾವ ರೀತಿಯಾಗಿ ಎಜುಕೇಷನ್ ಕೊಡಬೇಕು ಅನ್ನುವಂಥದ್ದನ್ನು ಕಲಿಸ್ತಕ್ಕಂಥ ಒಂದು ಶಾಲೆಯನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಉದ್ದೇಶ ಬಹಳಷ್ಟು ದಿನಗಳಿಂದ ನಮ್ಮ ಕನಸಾಗಿತ್ತು. ಆ ಒಂದು ಕನಸು ಹುಕ್ಕೇರಿಯ ಪರಮಪೂಜ್ಯರ ಆಶೀರ್ವಾದ, ಅದರ ಜೊತೆಗೆ ಅನೇಕ ಮಠಾಧೀಶರ ಕೃಪಾ ದೃಷ್ಟಿಕೋನಗಳಿಂದ ಈ ಒಂದು ಗುರುಕುಲ ಪ್ರಾರಂಭ ಆಗ್ತಕ್ಕಂಥದ್ದು ಬಹಳ ಸಂತೋಷ ಅನಿಸ್ತಕ್ಕಂಥದ್ದು. ನಮಗಿಷ್ಟೇ ಬಹಳಷ್ಟು ಬಡತನದಿಂದ ಬಹಳಷ್ಟು ನೋವಿನಿಂದ ಇರ್ತಕ್ಕಂಥ ಮಕ್ಕಳನ್ನು ಸಂಸ್ಕಾರ ಭರಿತರನ್ನಾಗಿ ಮಾಡ್ಕೊಳ್ಬೇಕು. ಅದಕ್ಕೆ ಈ ಭಾಗದಲ್ಲಿ ಯಾವುದು ಗುರುಕುಲ ಮಾದರಿ ಒಳಗೆ ಶಾಲೆ ಇರಲಿಲ್ಲ, ಅದಕ್ಕೆ ಈ ಶಾಲೆಯನ್ನು ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ಮಕ್ಕಳನ್ನು ನಮ್ಮ ಗುರುಕುಲ ಶಾಲೆಗೆ ನೀವು ಪ್ರವೇಶವನ್ನು ತಕ್ಕೊಂಡು ನಿಮ್ಮ ಮಕ್ಕಳನ್ನು ಸಂಸ್ಕಾರವಂತರನ್ನಾಗಿ ಮಾಡ್ರಿ ಅಂತಕ್ಕಂಥದ್ದು. ಈ ಶಾಲೆಯ ವಿಶೇಷ ಏನಂದರೆ, ಶಾಲೆಯ ವಾಹನ ಇರ್ತದೆ, ಆನಂತರ ಆಯಾಗಳಿರ್ತಾರೆ, ಟೀಚರ್ಸ್, ನುರಿತ ಒಂದು ಟೀಚರ್ಸ್ಗಳನ್ನು, ಅಂದರೆ ಆ ಜ್ಞಾನವನ್ನು ಸಂಪಾದನೆಯನ್ನು ಮಾಡಬೇಕು ಅಂದರೆ ಗುರುಮಾತೆಯರು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಬೇರೆ ಕಡೆ ಎಲ್ಲ ಶಿಕ್ಷಕರು, ಟೀಚರು ಅಂತ ಕರೀತಾರೆ. ಆದರೆ ಈ ಸ್ಕೂಲದ ಉದ್ದೇಶ ಗುರುಮಾತೆಯರು. ಆ ಗುರುಮಾತೆಯರ, ನುರಿತ ಗುರುಮಾತೆಯರಿಂದ ಸಂಸ್ಕಾರಗಳನ್ನು ಕೊಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಮ್ಮ ಬೈಲಹೊಂಗಲಿನ ಸುತ್ತಮುತ್ತಲಿನ ನಾಡಿನಾದ್ಯಂತ ಎಲ್ಲ ಇರ್ತಕ್ಕಂಥ ವ್ಯಕ್ತಿಗಳು ಇದರ ಸದುಪಯೋಗವನ್ನು ಪಡ್ಕೊಂಡು ನಿಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಒಂದು ಪ್ರವೇಶಾತಿಗಳನ್ನು ತೆಗೆದುಕೊಳ್ಬೇಕು. ಇನ್ನೇನು ಪ್ರವೇಶಾತಿಗಳು ಸಂಪೂರ್ಣವಾಗಿ ಮುಗಿಲಿಕ್ಕೆ ಬಂದಿದ್ದಾವೆ. ತಾವು ಶೀಘ್ರವಾಗಿ ತಮ್ಮ ಮಕ್ಕಳನ್ನು ಪ್ರವೇಶಗಳನ್ನು ತಗೊಂಡು ಗುರುಕುಲಕ್ಕೆ ಪ್ರವೇಶವನ್ನು ಮಾಡಿದ ನಂತರ ಮಕ್ಕಳ ಗುರುಕುಲ ಜ್ಞಾನ ಯಾವ ರೀತಿ ಆಗ್ತದೆ ಅನ್ನುವಂಥದ್ದನ್ನು ತಾವೆಲ್ಲ ಅರ್ಥಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಸದಾವಕಾಲ ನಮ್ಮ ಶಾಲೆ ನಿಮ್ಮ ಬರುವಿಕೆಗಾಗಿ ಕಾಯ್ತಾ ಇರ್ತದೆ. ಎಲ್ಲರೂ ಬನ್ನಿ, ಉಪಯೋಗವನ್ನು ತೆಗೆದುಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾಯಿ ದುರ್ಗಾ ಪರಮೇಶ್ವರಿ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬದವರ ಮೇಲ್ಗಡೆ ಇರಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸ್ತೇವೆ.
ನಿಮ್ಮ ಮುದ್ದು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಇಂದೇ ಭೇಟಿ ನೀಡಿ ಶ್ರೀಮಾತಾ ಗುರುಕುಲ ಪೂರ್ವ ಪ್ರಾಥಮಿಕ ಶಾಲೆ, ಮುರುಗೋಡ ರಸ್ತೆಯ ಬಸವನಗರದ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಮೀಪ, ಬೈಲಹೊಂಗಲ. ದೂರವಾಣಿ ಸಂಖ್ಯೆ 9945269880.